ದತ್ತ ಭಕ್ತರಿಗೆ ಜಾತಿ ಭೇದವೂ ಇಲ್ಲ, ಪಕ್ಷ ಭೇದವೂ ಇಲ್ಲ. ಕೆಲವರು ಹುಟ್ಟಿದ ಧರ್ಮವನ್ನ ಬಿಟ್ಟು ಬೇರೆ ಧರ್ಮವನ್ನ ಆಚರಣೆ ಮಾಡ್ತಾರೆ. ದತ್ತ ಜಯಂತಿಯಲ್ಲಿ ಪಾಲ್ಗೊಂಡ್ರೆ ಭಂಗ ಆಗತ್ತೆ ಅನ್ನುವಂತಹ ಮನಸ್ಥಿತಿ ಹೊಂದಿದ್ದಾರೆ. ಚಿಕ್ಕಮಗಳೂರಿನ ದತ್ತ ಜಯಂತಿಯಲ್ಲಿ ಮಾಜಿ ಶಾಸಕ CT Ravi ಹೇಳಿಕೆ ಕೊಟ್ಟಿದ್ದಾರೆ. ಟೋಪಿ ಹಾಕೊಂಡು ನಮಾಜ್ ಮಾಡ್ತಾರೆ, ಆದರೆ ದತ್ತ ಜಯಂತಿಗೆ ಬರೋದಿಲ್ಲ. ಪಕ್ಷ ಬದಲಾದ ಕೂಡಲೇ ಜಾತಿ ಧರ್ಮ ಬದಲಾಗತ್ತಾ? ಅದು ಬದಲಾಗೋದಿಲ್ಲ ಅಂತ CT Ravi ಮಾತನಾಡಿದ್ದಾರೆ.
ಹೋರಾಟದ ನೇತೃತ್ವ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ್ದು. ದತ್ತ ಭಕ್ತರಿಗೆ ಪಕ್ಷವೂ ಇಲ್ಲ, ಜಾತಿ ಭೇದವೂ ಇಲ್ಲ. ಯಾವ ಪಕ್ಷದವ್ರು ಬೇಕಾದ್ರೂ ಪಾಲ್ಗೊಳ್ಬೋದು. ಕೆಲವ್ರ ಮನಸ್ಸಿನಲ್ಲಿ ದತ್ತ ಜಯಂತಿಗೆ ಪಾಲ್ಗೊಂಡ್ರೆ ಜಾತ್ಯತೀತತೆಗೆ ಭಂಗ ಬರುತ್ತೆ ಅನ್ನುವಂಥ ಮನೋಭಾವನೆ ತಪ್ಪು. ಸ್ವಧರ್ಮಂ ನಿಯತನಂ ಶ್ರೇಯಂ ಪರಧರ್ಮಂ ವಯ ಭಯಾವಹಂ ಅಂತ ಹೇಳಿ ಶ್ಲೋಕ ಹೇಳುತ್ತೆ. ಸ್ವಧರ್ಮದ ಆಚರಣೆ ಆಗ್ಬೇಕು. ಆದ್ರೆ ಕೆಲವರಿಗೆ ತಾವು ಹುಟ್ಟಿರೋ ಧರ್ಮ ಮತ ಬಿಟ್ಟು ಇನ್ಯಾವುದೋ ಅನ್ಯದ ಮತದ ಆಚರಣೆಯಲ್ಲಿ ನಂಬಿಕೆ ಇರುತ್ತೆ. ಹಿಂದುವಾಗಿ ಹುಟ್ಟಿರ್ತಾರೆ, ಟೋಪಿ ಹಾಕೊಂಡು ನಮಾಜ್ ಮಾಡ್ತಾರೆ. ಹಿಂದುವಾಗಿ ಹುಟ್ಟಿ ದತ್ತ ಜಯಂತಿಗೆ ಬರಬೇಕು ಅಂತ ಅನ್ಸೋದಿಲ್ಲ. ಮಾಲೆ ಹಾಕೋದು ಅವ್ರ ಭಾವನೆಗೆ ಬಿಟ್ಟಿದ್ದು. ಭಕ್ತಿಯ ಭಾವನೆ ಇದ್ರೆ ಮಾಲೆ ಹಾಕ್ಬೋದು. ಆದ್ರೆ ಪಕ್ಷ ಬದಲಾದ ತಕ್ಷಣನೇ ನಮ್ಮ ಹುಟ್ಟು ಬದಲಾಗತ್ತಾ? ನಮ್ಮ ಅಪ್ಪ ಬದಲಾಗಕ್ ಸಾಧ್ಯ ಇದೆಯಾ? ನಮ್ಮಮ್ಮ ಬದಲಾಗಕ್ ಸಾಧ್ಯ ಇದೆಯಾ? ನಮ್ ಜಾತಿ ಬದಲಾಗಕ್ ಸಾಧ್ಯ ಇದೆಯಾ? ನಮ್ ಧರ್ಮ ಬದಲಾಗಕ್ ಸಾಧ್ಯ ಇದೆಯಾ? ಆದ್ರೆ ಕೆಲವ್ರ ಮನಸ್ಸಿನಲ್ಲಿ ಪಕ್ಷ ಬದಲಾಗ್ತಿದ್ದಂಗೆನೆ ಹುಟ್ಟು, ಜಾತಿ, ಧರ್ಮ ಎಲ್ಲ ಬದಲಾಗುತ್ತೆ ಅನ್ನುವಂಥ ಮನೋಭಾವನೆನೇ ತಪ್ಪು. ಹಿಂದುವಾಗಿ ಹುಟ್ಟಿದೀವಿ, ಹಿಂದುವಾಗಿ ಬದುಕಬೇಕು, ಹಿಂದುವಾಗಿ ಸಾಯ್ಬೇಕು. ಹೋರಾಟದ ನೇತೃತ್ವ.